ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಕಂಪ್ಲೀಟ್ ನಾನ್ ವೆಜ್ ಇವತ್ತು. ಸೊ ಎಲ್ಲನೂ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ರು. ನಾನು ಇನ್ನೂ ಮಲಗಿದ್ದೆ ಆ್ಯಕ್ಚುಲಿ, ಎಂಟು ಎಂಟೂವರೆ ಆಗಿತ್ತು. ನಾನು ನನ್ನ ಮಕ್ಕಳೆಲ್ಲ ಆ ಸೌಂಡ್ಗೆ ಎದ್ವಿ ನಾವು. ಬನ್ನಿ ತೋರಿಸ್ತೀನಿ.
ನೋಡ್ಪಾ.
ಮೆಣಸು,
ಜೀರಿಗೆ, ಮೆಂತಿ, ಚಕ್ಕೆ ಲವಂಗ.
ಜೀರಿಗೆ, ಮೆಣಸು.
ಹ್ಞೂ, ಜೀರಿಗೆ, ಮೆಣಸು, ಚಕ್ಕೆ ಲವಂಗ, ಒಂದು ಸ್ವಲ್ಪ ಲೈಟಾಗಿ ಮೆಂತ್ಯ.
ಮೆಂತ್ಯ ಅದು ಕಹಿ ಬರಲ್ವಾ?
ಏನು ಹಾಕ್ತಿದೆ ಅಂತ ಹಾಕಲ್ಲ ಜಾಸ್ತಿ, ಸುಮ್ಮನೆ ಒಂದು ಐದಾರು ಕಾಳು.
ಏನಮ್ಮ, ಏನು ಎತ್ಕೊಂಡವನೆ? ಈಸ್ಕೋ ಈಸ್ಕೋ, ಮೆತ್ತಗೆ ಈಸ್ಕೋ.
ಏಯ್ ಕತ್ತಿ ಉಮ್ಮ. ಅವನೇ ಎತ್ಕೊಂಡಿದ್ದ.
ಬಾರಪ್ಪ, ಬಾಯ್ಲಿ ಅಂಶು, ಬಾಯ್ಲಿ.
ಓ.
ಇದು ಪಲಾವ್ ಎಲೆ, ಚಕ್ಕೆ ಲವಂಗ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅಷ್ಟೇ ತಾನೇ?
ಬೆಳ್ಳುಳ್ಳಿ. ಮೊಗ್ಗು ಒಂದೊಂದು ಹಾಕಿದ್ದೀನಿ.
ಹ್ಞೂ
ಇನ್ನೇನು ಮಸಾಲೆ ಅಷ್ಟೆ.
ಹ್ಞೂ.
ಇವಾಗ ನಾನು ತೋರಿಸಿರೋವಂಥ ಪದಾರ್ಥಗಳು ಎಗ್ ಬಿರಿಯಾನಿ ಮಾಡೋದಕ್ಕೆ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ವಿಡಿಯೋನ. ಒಂದು ಒಳ್ಳೆ ಎಗ್ ಬಿರಿಯಾನಿ ರೆಸಿಪಿ ನಿಮಗೆ ಇವತ್ತು ಸಿಗುತ್ತೆ ನನ್ನ ಚಾನಲಲ್ಲಿ. ಯಾಕೆ ಅಂದರೆ ಈ ರೆಸಿಪಿನ ನನ್ನ ನಾದಿನಿಯವ್ರು ಮಾಡಿರೋ ಅಂಥದ್ದು, ನನಗೆ ಮಾಡೋದಕ್ಕೆ ಬರಲ್ಲ. ಸೊ ಇವಾಗ ನಾನು ಪ್ರೋಸೆಸ್ನ ಕಂಪ್ಲೀಟ್ ನಿಮಗೆ ತೋರಿಸ್ತೀನಿ. ಆಸಮಾಗಿ ಬಂದಿತ್ತು ಮಾತ್ರ ಟೇಸ್ಟು. ಉಪ್ಪು, ಹುಳಿ, ಖಾರ ಎಲ್ಲ ಕಂಪ್ಲೀಟ್ ಚೆನ್ನಾಗಿ ಬಂದಿತ್ತು. ಒಂದು ಸ್ವಲ್ಪ ಸೋಂಪು ಹಾಕೊಂಡ್ವಿ ನಾವು. ತುಪ್ಪ ಮತ್ತು ಎಣ್ಣೆನ ಹಾಫ್ ಆ್ಯಂಡ್ ಹಾಫ್ ರೇಷೋದಲ್ಲಿ ತೊಗೊಂಡಿದ್ವಿ. ಬೇಕಿದ್ದರೆ ಎಣ್ಣೆನೂ ಬಳಸ್ಬೋದು, ಫುಲ್ ತುಪ್ಪನೂ ಬಳಸ್ಬೋದು, ಅದಿನ್ನೂ ಸೂಪರ್ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ನೆಕ್ಸ್ಟು ಈರುಳ್ಳಿ, ಎಷ್ಟು ಬೇಕಷ್ಟು ಈರುಳ್ಳಿ ಹಾಕ್ಕೊಂಡ್ವಿ. ಟೊಮ್ಯಾಟೊನ ಈ ಸೈಜಲ್ಲಿ ಕಟ್ ಮಾಡ್ಕೊಂಡ್ವಿ ನಾವು. ನಿಮ್ಮ ಇಷ್ಟ ಅದು, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಹಾಕೋಬೋದು, ಇಲ್ಲ ಟೊಮ್ಯಾಟೊನ ಪ್ಯೂರಿ ಮಾಡಿಕೊಂಡು ಹಾಕೋಬೋದು. ಬಟ್ ನಾವು ಈ ರೀತಿ ಹಾಕೊಂಡ್ವಿ. ಕಂಪ್ಲೀಟ್ ನೋಡಿ ಈ ರೀತಿ ಫುಲ್ಲು ಫೈನಾಗಿ ಅದು ಮಸಾಲೆ ಪೇಸ್ಟ್ ಎಲ್ಲ ಮಾಡಿದ್ವಲ್ಲ, ನಾನು ತೋರಿಸ್ದೆ ನೋಡಿ, ಅದನ್ನೆಲ್ಲ ಕಂಪ್ಲೀಟ್ ನುಣ್ಣಗೆ ರುಬ್ಕೊಂಡು ಡೈರೆಕ್ಟ್ ಹಾಕುವಂಥದ್ದು. ಫುಲ್ಲು ಎಣ್ಣೆ ಹಿಡಿಬೇಕು ಆ ಮಸಾಲೆಗೆ, ಈರುಳ್ಳಿ, ಟೊಮ್ಯಾಟೊ, ಎಣ್ಣೆ ಎಲ್ಲ ಕಂಪ್ಲೀಟ್ ಹಿಡಿಬೇಕು. ಒಂದು ರೌಂಡ್ ಕುದಿ ಬರಬೇಕು ಅದು, ಅಲ್ಲಿವರೆಗೂ ಬೇಯಿಸ್ತಾ ಇರಬೇಕು. ನೆಕ್ಸ್ಟ್ ಬಂದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ನೋಡಿ ಈ ರೀತಿ ಬರುತ್ತೆ. ನೆಕ್ಸ್ಟು ಧನಿಯಾ ಪೌಡರ್ ಸ್ವಲ್ಪ, ಉಪ್ಪು, ಆಮೇಲೆ ಅರಿಶಿನ ಪೌಡರು, ಇಷ್ಟೇ. ಇನ್ನೇನು ಎಕ್ಸ್ಟ್ರಾ ಅಂತ ಏನು ಹಾಕಂಗಿಲ್ಲ. ಆಮೇಲೆ ಸ್ವಲ್ಪ ಮೊಸರು, ಮೊಸರು ಇಷ್ಟಪಡದೇ ಇರೋರು ಸ್ಕಿಪ್ ಮಾಡ್ಕೊಬೋದು. ನೋಡಿ ಅದು ಕುದಿ ಬರಬೇಕು ಕಂಪ್ಲೀಟ್ ಅದು ಮಸಾಲೆನೆ. ನೆಕ್ಸ್ಟು ಟೊಮ್ಯಾ ಸಾರಿ ಎಗ್ನ ಆಲ್ರೆಡಿ ಬೇ ಬೇಯಿಸಿ ಸಪ್ರೇಟ್ ಎತ್ತಿಟ್ಕೊಂಡಿದ್ವಿ ನಾವು. ಅದನ್ನು ಸೈಡ್ ಸೈಡಲ್ಲಿ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಅಕ್ಕಿನ ಹಾಕ್ತಾ ಇದ್ದೀವಿ. ಒಂದು ಮೂರು ಲೋಟದಷ್ಟು ಅಕ್ಕಿ ತಗೊಂಡಿದ್ವಿ ನಾವು. ನೋಡಿ ಈ ರೀತಿ ಆಗಿದೆ. ಒಂದು ಸ್ವಲ್ಪ ಕುದಿ ಬರಬೇಕದು ನೀಟಾಗಿ. ಇನ್ನೇನು ನಾವು ಕುಕ್ಕರ್ ಮುಚ್ತೀವಿ ಅನ್ನೋವಾಗ ಆ ಮೊಟ್ಟೆಗಳನ್ನೆಲ್ಲ ಮೇಲೆ ಬಿಡಬೇಕು. ಅದೆಲ್ಲ ಉಪ್ಪು, ಹುಳಿ, ಖಾರ ಎಲ್ಲ ಕಂಪ್ಲೀಟ್ ಹಿಡಿಯುತ್ತೆ. ನೋಡಿ ಇವಾಗ ವಿಜಿಲ್ ಹಾಕ್ತಾ ಇದ್ದೀವಿ.
ನೋಡಿ ನಮ್ಮ ಏರಿಯಾ ಈ ತರ ಇದೆ. ಆಲ್ರೆಡಿ ನಮ್ಮ ಅತ್ತೆ ರಂಗೋಲಿ ಬಿಟ್ಬಿಟ್ಟಿದ್ದಾರೆ. ಕೆಳಗಡೆ ಹೋಗಿ ತೋರಿಸ್ತೀನಿ. ಎಷ್ಟ್ ಗಂಟೆಯಿಂದ ಆಗ್ತಾ ಇದ್ರಾ?
ಯಾವ ಎಂಟೂವರೆ ಒಂಬತ್ತು ಗಂಟೆ ಆಯ್ತು.
ಹ್ಮ್ ಇವಾಗ ಬಂದಿದ್ದ?
ಇದೇನ್ ಬೇಗ.
ಗುಂಡ ನಡಿ ನಡಿ, ಅದ್ರ ಮೇಲೆ ಕಾಲಿಕ್ಕಿದ್ರೆ ಹೋಯ್ತು. ಇನ್ನೊಂದ್ ರೌಂಡ್ ಒಣಗ್ಬೇಕು ನಮ್ಮವು.
ನಾಳೆ ಅವ್ರಿಗೆ ಒಣಗಿ ಅಂದೆವು.
ಹ್ಮ್ ಅಯ್ಯೋ, ಬೆಳಿಗ್ಗೆ ಅವನ್ ಫೋನ್ ಮಾಡಕ್ ಯಾಕೆ ಕಳಿಸ್ತಿ, ಅಲ್ಲೇ ಇಟ್ಕೊಂಡ್ಬಿಡು ಅಂತ ನಮ್ಮ
ಹ್ಮ್
ಯಾರು?
ಅಶೋಕ.
ಬಂದು ಇನ್ನೂ ಇಪ್ಪತ್ನಾಲ್ಕು ಗಂಟೆನೂ ಆಗಿಲ್ಲ ಅಂದ್ರೆ.
ಮುಟ್ಬಾರ್ದು ಗುಂಡ.
ಅಂದ ಬಿಡು. ಸುಮ್ನೆ ಇರು.
ಇನ್ನು ಈ ಕಡೆ ನನ್ನ ಮಗನಿಗೆ ರಾಗಿ ಸರಿನ ಬೀಸ್ಕೊತಾ ಇದ್ದೆ. ನಮ್ಮಮ್ಮ ಆಗಿದ್ರೆ ನೀಟಾಗಿ ಕಾಟನ್ ಬಟ್ಟೆಲಿ ಬೀಸ್ಕೊಡ್ತಾಯಿದ್ರು. ಬಟ್ ನಮ್ಮಮ್ಮನಷ್ಟು ಪೇಷನ್ಸ್ ನಾನು ಕಲಿಬೇಕು ಇನ್ಮೇಲೆ. ಆ ಪೇಷನ್ಸ್ ಇಲ್ಲ ನನಗೆ ನಿಜಕ್ಕೂ.
ನೋಡಿ, ಕಂಪ್ಲೀಟ್ ಎಲ್ಲ ಬಾಕ್ಸಲ್ಲಿ ಎತ್ತಿ ಪ್ರಿಸರ್ವ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ನನ್ನ ಮಗ ಏನು ಬಿರಿಯಾನಿ, ಚಿಕನ್ ಆ ಥರ ಎಲ್ಲ ಏನೂ ತಿನ್ನಲ್ಲ ಅವನು. ಸೊ ಆಬ್ವಿಯಸ್ ಆಗಿ ಅವನಿಗೆ ನಾನು ಬೆಳಗ್ಗೆನೇ ರಾಗಿ ಸರಿ ಕಂಪಲ್ಸರಿ ಮಾಡಿ ಕೊಡಲೇಬೇಕು. ಇಲ್ಲಾಂದರೆ ಅವನು ಒಂಥರ ಡೇನೇ ಕಂಪ್ಲೀಟ್ ಆಗಲ್ಲ ಅವನಿಗೆ. ರಾಗಿ ಸರಿ ದಿವಸದಲ್ಲಿ ಒನ್ ಟೈಮ್ ಅಂತೂ ಕೊಟ್ಟೇ ಕೊಡ್ತೀನಿ, ಮಾರ್ನಿಂಗ್ ಅಂತೂ ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ ನಾನು. ತುಪ್ಪ ಎಲ್ಲ ಹಾಕ್ಕೊಂಡೆ, ನಂದಿನಿ ತುಪ್ಪ ಬಳಸೋದು ನಾನು, ಇನ್ಯಾವ ತುಪ್ಪನೂ ಹಾಕೋದಿಲ್ಲ. ಆ್ಯಂಡ್ ಡ್ರೈ ಫ್ರೂಟ್ಸ್ನ ನಾನು ಹೇಳ್ದಂಗೆ ಪೌಡರಲ್ಲಿ ಹಾಕ್ಕೊಂಡಿರಲಿಲ್ಲ ನಾನು. ನೋಡಿ, ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿಕೊಂಡೆ. ಇದು ಟೇಸ್ಟ್ ಇನ್ನೊಂಥರ ಚೆನ್ನಾಗಿರುತ್ತೆ. ಸೊ ಎಲ್ಲ ರಾಗಿ ಸರಿ ಎಲ್ಲ ತಿನ್ನಿಸ್ದ್ವಿ ಅವನಿಗೆ. ನೋಡಿ, ನಮ್ಮ ಎಗ್ ಬಿರಿಯಾನಿ ರೆಡಿ ಆಗಿದೆ, ಯಾವ ರೀತಿ ಕಾಣಿಸ್ತಿದೆ ಅಂತ. ಕಾಣಿಸೋದೆಲ್ಲ ತಿನ್ನಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಸೊ ನಾವು ಬೇಗ ಬೇಗ ತಿನ್ಕೊಂಡು ರೆಡಿ ಬೇರೆ ಆಗಬೇಕಿತ್ತು ಹೊರಗಡೆ ಹೋಗೋದಕ್ಕೆ. ಆ್ಯಂಡ್ ಈ ಸೈಡು ಚಿಕನ್ನು ಸಹ ರೆಡಿ ಆಗಿತ್ತು, ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಆ್ಯಂಡ್ ನನ್ನ ಮಗಳು ಕಾರ್ಟೂನ್ ನೋಡ್ಕೊಂಡು ಕೂತಿದ್ಲು, ಅವಳಿಗೂ ತೊಗೊಂಡೋಗಿ ಕೊಟ್ಟೆ. ಅವಳು ತಿಂದು ಮನೆಯವರೆಲ್ಲ ತಿಂದ್ಕೊಂಡು ನಾನು ಅಷ್ಟೊತ್ತಿಗೆಲ್ಲ ರೆಡಿ ಆಗೋಣ, ಬೇಗ ಬೇಗ ರೆಡಿ ಆಗೋಣ ಅಂತ ಹೇಳಿ ಎಲ್ಲ ಕೆಲಸಗಳು ಒಂದೊಂದೇ ಒಂದೊಂದೇ ಮುಗೀತಾ ಇತ್ತು. ಸೊ ನಿಮಗೆ ಕ್ಯೂರಿಯಾಸಿಟಿ ಏನು ಮಾಡ್ತಾಳೆ ಇವಳು ಅಲ್ಲಿಗೆ ಹೋದಾಗ ಅಂತೆಲ್ಲ ಅಲ್ವಾ. ಸೊ ಸಣ್ಣ ಸಣ್ಣ ಗ್ಲಿಮ್ಸ್ ತೊಗೊಂಡು ನಿಮಗೆ ನಾನು ತೋರಿಸ್ತಾ ಇರ್ತೀನಿ. ನಾನು ಏನು ರೆಡಿ ಆಗಲ್ಲ, ಜಸ್ಟ್ ಇಷ್ಟೇ ರೆಡಿ ಆಗೋದು ನಾನು. ಮಾಯ್ಶ್ಚರೈಸರ್ ಹಾಕ್ಕೊತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಒಂದು ಸ್ಟಿಕ್ಕರ್ ಇಟ್ಕೊಂಡು ಒಂದು ಲಿಪ್ ಬಾಮ್, ಇಷ್ಟೇ ನಮ್ಮ ಮೇಕಪ್ಪು. ಅದಕ್ಕಿಂತ ಜಾಸ್ತಿ ಅಂತ ಏನೂ ಮಾಡ್ಕೊಳ್ಳಲ್ಲ. ಆ್ಯಂಡ್ ಬಾಡಿ ಲೋಷನ್ ಅಂತೂ ಆಬ್ವಿಯಸ್ ಆಗಿ ಎಲ್ಲರೂ ಹಾಕೇ ಹಾಕ್ತೀವಿ. ಈ ಸಮ್ಮರ್ ಸೀಸನಿಗೆ ಬಾಡಿ ಲೋಷನ್ ಅಂತೂ ಮಸ್ಟು. ಆ್ಯಂಡ್ ನೋಡಿ, ನಮ್ಮ ಮನೆಯವರು ಎಷ್ಟು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ, ಏನು ಮಾಡೋಣ. ಆ್ಯಂಡ್ ನನ್ನ ಮಗಳು ಈ ಸೈಡು ಫ್ರಿಜ್ಜಲ್ಲಿ ಆಟ ಆಡ್ತಾ ಇದ್ಲು. ಐಸ್ ಕ್ರೀಮ್ಸ್ ಎಲ್ಲ ಇಟ್ಟಿದ್ವಲ್ವ, ಅವಳಿಗೆ ಐಸ್ ಕ್ರೀಮ್ ಅಂದರೆ ಭಾರಿ ಇಷ್ಟ. ಸೊ ಹಂಗಾಗಿ ಇನ್ನು ಈ ಸೈಡು ನನ್ನ ಮಗನಿಗೆ ಮಧ್ಯಾಹ್ನ ಆಯಿತು, ರಾಗಿ ಸರಿ ಆಯಿತು. ಇನ್ನು ಮಧ್ಯಾಹ್ನ ಅವಲಕ್ಕಿ ಕಿಚಡಿ ಮಾಡ್ಕೊಡೋಣ ಅಂತ ಹೇಳಿ ಅವಲಕ್ಕಿ ಎಲ್ಲ ನೆನೆ ಹಾಕ್ತಿದ್ದೆ ನಾನು. ಇದನ್ನ ಈ ಸಲ ನಾನು ಡೈರೆಕ್ಟು ಕುಕ್ಕರ್ಗೆ ಹಾಕ್ಬಿಟ್ಟಿದ್ದೆ. ಒಂದು ಸೈಡು ನಮ್ಮ ನಾದಿನಿಯವರು ಅವನಿಗೆ ಸ್ನಾನ ಎಲ್ಲ ಮಾಡಿಸ್ತಾ ಇದ್ರು. ನನ್ನ ಮಗಳು ಅಲ್ಲಿ ಆಟ ಆಡ್ಕೊಂಡು ನಿಂತಿದ್ಲು ನೋಡಿ. ನಾನು ಅಷ್ಟರಲ್ಲಿ ಈ ಕಡೆ ಪ್ರಿಪೇರ್ ಮಾಡ್ಕೊಳೋಣ ಅಂತ ಹೇಳಿ ಕುಕ್ಕರ್ಗೆ ಹಾಕ್ಕೊಂಡು ಕಿಚಡಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಬೇಗ ಒಂದು ಒನ್ ವಿಜಿಲ್ ಕೂಗ್ಸೋಣ ಅಂತ ಅಂದ್ಕೊಂಡೆ, ಬಟ್ ಒನ್ ವಿಜಿಲ್ ಎಲ್ಲ ಕೂಗ್ಸೋ ಅಷ್ಟೆಲ್ಲ ಸೀನ್ ಇಲ್ಲ ಇದರದ್ದು. ಒಂದು ಎರಡರಿಂದ ಐದು ನಿಮಿಷ ಸಿಮ್ಮಲ್ಲಿಟ್ಟಿದ್ದೆ, ಚೆನ್ನಾಗಿ ಬೆಂದಿತ್ತು. ನನ್ನ ಮಗನಿಗೆ ಈ ಥರ ಪಾಯಸ ಟೈಪ್ ಇರಬೇಕು ಅವನಿಗೆ ತಿನ್ನೋದಿಕ್ಕೆ, ಇಲ್ಲ ಅಂದರೆ ಅವ್ನು ತಿನ್ನಲ್ಲ. ಯಾಕಂದರೆ ಗಂಡು ಮಕ್ಕಳಿಗೆ ಜೀರ್ಣಶಕ್ತಿ ಕಮ್ಮಿ ಅಂತ ಹೇಳ್ತಾರೆ, ಗಂಟ್ಲಲ್ಲೆಲ್ಲ ಸಿಗಾಕೊಳ್ಳುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ನಾನು ಈ ಟೈಪೇ ಕೊಡ್ತೀನಿ, ಇಲ್ಲ ಅಂದರೆ ಅವನು ಅದೂ ತಿನ್ನಲ್ಲ. ಅದಕ್ಕೋಸ್ಕರ ನಾನು ಈ ಥರ ಅವನಿಗೆ ಮಾಡಿ ಕೊಡೋವಂಥದ್ದು. ಇದ್ರ ಮೇಲೆ ಲೈಟಾಗಿ ತುಪ್ಪ ಎಲ್ಲ ಹಾಕ್ಕೊಟ್ಟಿದ್ದೆ, ಪರವಾಗಿಲ್ಲ ತಿಂದ. ಊಟ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮಾವನ್ನ ಇನ್ನೊಬ್ರು ತಂಗಿ ಮನೆಗೆ ಹೋಗ್ತಾ ಇದ್ವಿ. ಎಲ್ರೂ ನಮ್ಮ ನಾದ್ನಿ, ನಮ್ಮ ಮಾವ ಅವ್ರ ಇನ್ನೊಬ್ರು ತಂಗಿ ಬಂದಿದ್ರು, ಎಲ್ರೂ ಹಾಗೆ ಹೋಗ್ತಾ ಇದೀವಿ.
ನಿಧಾನ ನಿಧಾನ ಬಿದ್ಬಿಟ್ಟಿಯಮ್ಮ.
ಏ ಬೀಳ್ ಬಾ ಬಾ ಬೇಗ.
ಈಗ ಐದು ಗಂಟೆ ಕೊಡ್ತಾರಂತೆ ಲಾಸ್ಟ್.
ಇವನೇ ಇವನ ಹೆಸ್ರೇನ ಮರ್ತೋಯ್ತು. ವಿಶೇಷ ವಿಶೇಷ ಅಲ್ಲೋಡಲ್ ನಿಮ್ಮಮ್ಮ
ನಾಳೆ ಲಾಸ್ಟು
ಏನಿಲ್ಲ, ಈಗ ಐದ್ ಜನ ಆಗ್ಲೇ ನಿಂತವ್ರೆ.
ಅವಳೋನ್ ಹೆಂಗ್ ಕೂತವನೆ. ಏಯ್
ಏನಿಲ್ಲ ಕಾವಲು. ನಾನು ಅದಕ್ಕೆ ಹೇಳ್ದೆ, ಇಲ್ಲಿ ಹೋಗೋವಾಗ ಬಂದು ನಿಂತ್ಕೊಂಡ್.
ಚಿನ್ನಿ, ಅವನ್ ಕರ್ಕೊಂಡು ಹೋಗೋಣ ನಾವು, ವಿಶೇಷನ ಕರ್ಕೊಂಡು ಹೋಗೋಣ.
ನೀವ್ ಹೋಗಿ ಬೇಗ ಚೀಲ ಎತ್ಕೊಂಡು ಹೋಗ್ಬಿಡ್ರಿ, ಬೇಕಾದ್ರೆ ನಾನು ಅಲ್ಲಿ ನಿಂತಿರ್ತೀನಿ.
ವಿಶೇಷನ.
ಹಂಗ್ ಮಾಡ್ರಿ.
ಹ್ಮ್
ನಾನೇ ನಿಂತಿರ್ತೀನಿ, ಬರ್ತೀನಿ
ಹ್ಮ್
ಅದಕ್ಕೆ ಯಾಕೆಲ್ಲ ತಿನ್ನಿ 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 ತಿಂತೀಯ ನೀನು.
ನೋಡ ಅವನವನಲ್ಲ ಸಾಕು.
ಏ ಬೀಳ್ತಾನೆ. ಏ ತಿನ್ಸ್ಬೇಡ ಬಿಡ, ಹೋಗ್ಲಿ.
ಅಣ್ಣ ಇಕ್ಕೋ, ಅಣ್ಣ ಬಾಯ ತೆಗಿಯಲ್ಲ, ಬಾಯೇ ತೆಗಿಯಲ್ಲ.
ನೀನ್ ತಿನ್ನಲ್ಲ ಮತ್ತೆ ಬರೀ ಸರಿನೇ. ಇದು ಸಿರ್ಲಾಕ್ ತಿನ್ಸೋದು.
ಆಯ್ತಮ್ಮ, ತಿನ್ಸಮ್ಮ.
ನೋಡು, ನಾನು ನಮ್ ದಿಯಾ ತಿನ್ನಿಸ್ತೀನಿ, ಹೆಂಗ್ ತಿಂತಾಳ ಗೊತ್ತಾ?
ತಳೆ ಚೊಚ್ಚ ಚೊಚ್ಚ ತಗಡ ಚೊಚ್ಚ ತಗಡ ಚೊಚ್ಚ ತಗಡ.
ಹೆಂಗ್ ತಿಂತಾಳೆ ನಮ್ ದಿಯಾ?
ಹ್ಮ್ ನೋಡ, ಅವಳು ತಿನ್ಸ್ತಾಳೆ.
ಇದು ನಾನ್ ವೆಜ್.
ಇವನು ನೋಡು, ಚೋಟು.
ಅವ್ರ ಮನೆಯಿಂದ ವಾಪಸ್ ಬರ್ತಾ ಇದ್ದಂಗೆನೆ ಸಂಜೆ ಐದೂವರೆ ಆರು ಗಂಟೆಗೆ ನನ್ನ ಮಗನ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಕರ್ಕೊಂಡು ಹೋದ್ವಿ. ಇದು ಅವನಿಗೆ ಫಿಫ್ಟೀನ್ತ್ ಮಂತದ್ದು ವ್ಯಾಕ್ಸಿನೇಷನು, ಚಿಕನ್ ಪಾಕ್ಸು ಮತ್ತು ಈ ಗೌತ್ಲಮ ಅಂತ ಹೇಳ್ತಾರಲ್ಲ, ಆ ಸಂಬಂಧಪಟ್ಟಿದ್ದು ವ್ಯಾಕ್ಸಿನೇಷನ್ ಕೊಟ್ಟರು ಅವನಿಗೆ. ಸೊ ತುಂಬ ರಶ್ ಇತ್ತು ಹಾಸ್ಪಿಟಲು. ವೆಯ್ಟ್ ಮಾಡ್ತಾ ಮಾಡ್ತಾ ಸಾಕಾಗಿ ಹೋಗುತ್ತೆ. ಹಾಸ್ಪಿಟ್ಲುಗಳು ಹೋದ್ರೇ ಭಯ ಆಗ್ಬಿಡುತ್ತೆ. ವೆಯ್ಟ್ ಮಾಡ್ಕೊಂಡು ನಿಂತಿದ್ದೆ. ಸೊ ಡಾಕ್ಟರ್ ಎಲ್ಲ ಕಂಪ್ಲೀಟ್ ಚೆಕಪ್ ಎಲ್ಲ ಮಾಡಿ, ವೆಯ್ಟ್ ಚೆಕ್ ಎಲ್ಲ ಮಾಡಿ, ಎಲ್ಲ ಫುಲ್ಲು ಆರೋಗ್ಯವಾಗಿದ್ದಾನೆ ಅಂತಂದರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ.